Contractor and a social worker. ಅವರನ್ನು ಬಹಳ ಪ್ರೀತಿಯಿಂದ ನಾನು ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಜೊತೆ ಇದ್ದಾರೆ ಜಾವೀದ್, ಹೋಮ್ ಗಾರ್ಡ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಪ್ರೀತಿಯಿಂದ ಇಬ್ಬರನ್ನು ಕೂಡ ವೇದಿಕೆಗೆ ಸ್ವಾಗತಿಸಿಕೊಳ್ತಾರೆ. And also Shine Enterprises and M K ಗ್ರೂಪಿನ ನಮ್ಮ ರೆಪ್ರೆಸೆಂಟೇಟಿವ್ಸ್, ನಮ್ಮ pillows Firoz Khan sir and Muzafir Ahmed ಅವರನ್ನು ಕೂಡ ಜೊತೆಗೆ ಈ ವೇದಿಕೆಗೆ ನಾನು ಎಸ್ ಶೈನ್ ಎಂಟರ್ಪ್ರೈಸಸ್ನ ನಮ್ಮ ಪಿಲ್ಲೋಗಳು ಮುಜಾಫಿರ್ ಅಹಮದ್ ಸರ್ ಆ್ಯಂಡ್ ಫಿರೋಜ್ ಖಾನ್ ಅವರನ್ನು ಕೂಡ ವೇದಿಕೆಗೆ ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತೇನೆ. ಅವರ ಜೊತೆ ರಫೀಕ್ ಬಾಂಬೆಯಿಂದ ಈ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಜೊತೆ ಇದ್ದಾರೆ. And builder, contractor, social worker and Javeed ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ಬಹಳ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸಿಕೊಳ್ತೇನೆ. ಎಸ್, ಅತಿಥಿಗಳೆಲ್ಲ ಸರಿಯಾಗಿದೆ. ಅತಿಥಿಗಳು ಸೇರಿದ ತಕ್ಷಣ ನಾವು ತಡ ಮಾಡುವುದೇನಿಲ್ಲ, ಡೈರೆಕ್ಟ್ ಡ್ರಾನೇ ನಿಮ್ಮೆಲ್ಲರ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ಈ ಲೈವಲ್ಲೇ ಕಾರ್ಯಕ್ರಮವನ್ನು ನಾವು ನಡೆಸಿದ್ದೇವೆ. ಬಹಳ ಖುಷಿ ಅಂತಂದ್ರೆ ಇವತ್ತು ಈ ಏನು ಆಫ್ಟರ್ ಟ್ವೆಂಟಿ ಫಿಫ್ತ್ ಇದೆ, ಇದನ್ನು ನಾವು ಲೆಕ್ಕ ಮಾಡ್ಬೋದು ಅಷ್ಟೇ ಇರೋದು. ಸೊ I guess ಹಿಸ್ಟ್ರಿಯಲ್ಲಿ ಇದು ತುಂಬಾ ಕಮ್ಮಿ ಇವತ್ತು ಆಫ್ಟರ್ ಟ್ವೆಂಟಿ ಫಿಫ್ತ್ ಇರೋದು. ಸೊ ಎಲ್ರಿಗೆ ಒಂದು ಐವತ್ತು ಸಾವಿರ ಚಿನ್ನ ಗೆಲ್ಲಬೇಕು ಅಂತ ಆಸೆ ಆಗಿದೆ. ಹಾಗಾಗಿ ಅಫ್ಕೋರ್ಸ್ ಎಲ್ಲರೂ ಕಟ್ಟಿಬಿಟ್ಟಿದ್ದಾರೆ. ಸೊ ವೇಸ್ಟ್ ಮಾಡೋದು ಸರಿಯಲ್ಲ ಸಮಯವನ್ನು. ಹಾಗಾಗಿ I would like to request Muzafir ಅವರು ದಯವಿಟ್ಟು ಒಂದ್ಸಲ ಬಾಕ್ಸನ್ನು ನಮ್ಮ ಜನಗಳಿಗೆ ತೋರಿಸಿಬಿಡಿ sir. Of course it is a empty box. ಇದರಲ್ಲಿ ಯಾವುದೇ ಕೂಪನ್ಗಳನ್ನು ನಾವು ಮುಂಚಿತವಾಗಿ ಹಾಕಿಲ್ಲ. ದಯವಿಟ್ಟು ನೀವೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಸೂಕ್ಷ್ಮದಿಂದ ಗಮನಿಸಿ, ಯಾಕಂತಂದ್ರೆ ಇದರಲ್ಲಿ ಯಾವುದೇ ಕೂಪನ್ಸ್ಗಳು ಇಲ್ಲ, it's empty. And ಈಗ ನಾನು ಫಿರೋಜ್ ಖಾನ್ ಸರ್ ಅವರಲ್ಲಿ ಕೇಳ್ಕೊಳ್ತಿದ್ದೇನೆ, ಇಪ್ಪತ್ತೈದು ತಾರೀಕಿನಿಂದ ಒಳಗೆ ಕಟ್ಟಿರುವಂತಹ ಎಲ್ಲ ಮೆಂಬರ್ಸ್ಗಳ ಕೂಪನ್ಗಳನ್ನ ನಮ್ಮ ಅದೃಷ್ಟದ ಬಾಕ್ಸ್ಗೆ ಹಾಕಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ ಸರ್ ಹತ್ರ. ಈ ಕಾರ್ಯಕ್ರಮವೇ ತುಂಬಾ ವಿಶೇಷ ನೋಡಿ, ಇಷ್ಟು ಜನರಲ್ಲಿ ಒಂದು ಸೆಲೆಕ್ಟೆಡ್ ಆಗಿರುವಂತಹ ಹತ್ತು ಹದಿನೈದು ಜನರು ಆಯ್ಕೆ ಆಗ್ತದಲ್ಲ, it is very special to everybody. So ದಯವಿಟ್ಟು ಸಫಲ್ ಮಾಡಿಬಿಡಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಎಲ್ಲ ಅದೃಷ್ಟದ ಕೂಪನ್ಸ್ಗಳನ್ನ ಶಫಲ್ ಮಾಡ್ತಾ ಇದ್ದಾರೆ ಸರ್. ನಮ್ಮ ಜೊತೆ ಇವತ್ತು ಅತಿಥಿಗಳಾಗಿದ್ದಾರೆ ಹೋಮ್ ಗಾರ್ಡ್ನಲ್ಲಿ ಸೇವೆ ಸಲ್ಲಿಸಿರುವಂತಹ ನಮ್ಮನ್ನ ನಿಮ್ಮೆಲ್ಲರ ಪ್ರೀತಿಯ ಜಾವೀದ್ ಅವರು. ಜಾವೀದ್ ಸರ್ ಒಂದ್ಸಲ please show your hands. Yeah, empty hands, ಇದರಲ್ಲಿ ಯಾವುದೇ ಕೂಪನ್ಸ್ಗಳು ಖಂಡಿತವಾಗಿ ಇಲ್ಲ. ಮೊದಲ ಮೂರು ಗಿಫ್ಟ್ ಹ್ಯಾಂಪರ್ಸ್ಗಳಲ್ಲಿ ಒಂದು ಗಿಫ್ಟ್ ಹ್ಯಾಂಪರ್ ಅನ್ನ ಈಗ ಆಯ್ಕೆ ಮಾಡ್ತಿದ್ದಾರೆ ಸರ್. ನಿಮ್ಮ ಅದೃಷ್ಟದ ಕೈಯಿಂದ ಮೊದಲ ಗಿಫ್ಟ್ ಹ್ಯಾಂಪರ್ ಅನ್ನ ಪಡೆಯುವಂತಹ ವ್ಯಕ್ತಿಯ coupon number is number one four one six, ಒಂದು ನಾಲ್ಕು ಒಂದು ಆರು, ಒನ್ ಫೋರ್ ಒನ್ ಸಿಕ್ಸ್.
Aman malpe ಯ ನೇಜರಿಗೆ ಮೊದಲ ಗಿಫ್ಟ್ ಹ್ಯಾಂಪರ್ ಹೋಗಿದೆ. Heartly congratulations Aman. And ಎರಡನೇ ಆಯ್ಕೆಗಾಗಿ I would like to request Javid sir ಮತ್ತೊಮ್ಮೆ. ಎಸ್, ಎಂಟಿ ಹ್ಯಾಂಡ್, ಬೇರೆ ಯಾವುದೇ ಕೂಪನ್ಗಳು ನಮ್ಮಲ್ಲಿ ಇಲ್ಲ. ಸೊ ಎರಡನೆಯ ಗಿಫ್ಟ್ ಹ್ಯಾಂಪರ್ ಅನ್ನು ಪಡೆಯುವಂತಹ ಅದೃಷ್ಟಶಾಲಿಯ coupon number is zero three eight five, zero three and eight and five, zero three eight five. ಸುರತ್ಕಲ್ನ ಸುಖೇಶ್ ಅವರಿಗೆ ಈ ಗಿಫ್ಟ್ ಹ್ಯಾಂಪರ್ ಹೋಗಿದೆ. Heartly congratulations by M K Group and Shine Enterprises. ಎರಡು ಗಿಫ್ಟ್ ಹ್ಯಾಂಪರ್ಸ್ಗಳ ಆಯ್ಕೆ ಆಗಿ ಆಗಿದೆ. ಮತ್ತೊಂದು ಕೊನೆಯ ಗಿಫ್ಟ್ ಹ್ಯಾಂಪರ್ನ ಆಯ್ಕೆಗಾಗಿ ಸರ್ ಪ್ಲೀಸ್. ಯಾ, ಮತ್ತೆ ಕೈ ಖಾಲಿ, ಎಂಟಿ ಹ್ಯಾಂಡ್ಸ್. ಮೂರನೆಯ ಗಿಫ್ಟ್ ಹ್ಯಾಂಪರ್ ಅನ್ನು ಪಡೆಯುವಂತಹ ವ್ಯಕ್ತಿಯ coupon number is number five three seven, number five three seven.
Abdul Razik Chokkabettu.
Abdul Razik Chokkabettu ಇವರಿಗೆ ಈ ಬಹುಮಾನ ಹೋಗಿದೆ. ಸರ್ಪ್ರೈಸ್ ಬಹುಮಾನಗಳನ್ನು ಇಲ್ಲಿರುವಂತಹ ಮೂರು ಸರ್ಪ್ರೈಸ್ ಬಹುಮಾನಗಳನ್ನು ಗೆದ್ದಿದ್ದಾರೆ ಮೂರು ಜನ. ಅವರಿಗೆ ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಕಡೆಯಿಂದ ಹೃದಯ ತುಂಬಿದ ಅಭಿನಂದನೆಗಳನ್ನು ನಾವು ಸಮರ್ಪಿಸಿಕೊಳ್ತಾ ಸ್ಟ್ರೈಟ್ ಅವೇ ನಮ್ಮ ಏಳು ಚಿನ್ನದ ಉಂಗುರದ ಆಯ್ಕೆಗಾಗಿ, ಮೊದಲ ಆಯ್ಕೆಗಾಗಿ ನಾನು ರಫೀಕ್ ಅವರಲ್ಲಿ ಕೇಳಿಕೊಳ್ತೇನೆ. ದಯವಿಟ್ಟು ಒಂದ್ಸಲ ಕೈ ಪ್ಲೀಸ್ ನಿಮ್ಮ ತೋರಿಸಿಬಿಡಿ. ಯಾ, ಎಂಟಿ ಹ್ಯಾಂಡ್, ಯಾವುದೇ ಕೂಪನ್ಗಳು ಅವರ ಕೈಯಲ್ಲಿ ಇಲ್ಲ. ಸೊ ನಿಮ್ಮ ಅದೃಷ್ಟದ ಕೈಯಿಂದ ಈ ಆರನೆಯ ಡ್ರಾದ ಮೊದಲ coupon number is two eight double three, two eight double three.
Chetan
malpe ಗೆ ಇವತ್ತು ದ್ವಿತೀಯ ಬಹುಮಾನ, ಒಂದು ಸರ್ಪ್ರೈಸ್, ಒಂದು ಗೋಲ್ಡ್ ರಿಂಗ್ ಹೋಗಿದೆ. ಚೇತನ್ malpe ಅವರು ಗೆದ್ದಿದ್ದಾರೆ ಒಂದು ಚಿನ್ನದ ಉಂಗುರ. Heartly congratulations brother.
Shuffle ಹಾಕ.
ಆ ಎಸ್, ಒಂದ್ಸಲ ಕೈ ತೋರಿಸಿ ಅಂಡ್ ಶಫಲ್ ಮಾಡಿಬಿಡಿ. ಹಾಗೆ SEASON ಎರಡರ ಆರನೇ ಡ್ರಾದ ಎರಡನೇ ಚಿನ್ನದ ಉಂಗುರವನ್ನು ಪಡೆಯುವಂತಹ ವ್ಯಕ್ತಿಯ number three one seven two, three one seven two, three one seven two.
Pradeep Acharya Karkala.
Pradeep Acharya Karkala ಅವರು ಗೆದ್ದಿದ್ದಾರೆ ಚಿನ್ನದ ಉಂಗುರ. ಎರಡು ಆಯ್ಕೆ ಆಗಿದೆ, ಇನ್ನು ಐದು ಆಯ್ಕೆಗಳು ಬಾಕಿ ಇದೆ. ಸೊ ಸರ್, ಮೂರನೇ ಆಯ್ಕೆ one zero double seven, one zero double seven.
Rizwan Bailur.
Rizwan Bailur ಅವರು ಗೆದ್ದಿದ್ದಾರೆ ಚಿನ್ನದ ಉಂಗುರ. ಮೂರು ಚಿನ್ನದ ಉಂಗುರದ ಆಯ್ಕೆಯಾಗಿ ಆಗಿದೆ. ಎಲ್ಲ ಕಡೆ ಬೇರೆ ಬೇರೆ ಕಡೆ ಶಫಲ್ ಆಗಿ ಆಗಿದೆ ಬಹುಮಾನಗಳು. ಇನ್ನು ನಾಲ್ಕು ಉಂಗುರಗಳು ಬಾಕಿ ಇದೆ. So at again I would like to request sir, ನಾಲ್ಕನೇ ಚಿನ್ನದ ಉಂಗುರವನ್ನು ಪಡೆಯುವಂತಹ ವ್ಯಕ್ತಿಯ coupon number is number zero zero five eight, fifty eight, zero zero five eight.
Zero zero five eight
Zahid Karkala.
Zahid Karkala. ಇದರ ಹಿಂದೆ ಸಹ ಬಂದದ್ದು ಕಾರ್ಕಳಕ್ಕೆಲ್ಲ. ಜಾಹಿದ್ ಕಾರ್ಕಳ, ಮತ್ತೊಂದು ಕಾರ್ಕಳಕ್ಕೆ ಚಿನ್ನದ ಉಂಗುರ ಹೋಗಿದೆ. ನಾಲ್ಕು ಚಿನ್ನದ ಉಂಗುರ ಆಯ್ಕೆಯಾಗಿದೆ. ಅಂಡ್ ಐದನೇ ಆಯ್ಕೆಗಾಗಿ ಮಿಸ್ಟರ್ ರಫೀಕ್ ಬಾಂಬೆ ಅವರು ಅವರ ಅದೃಷ್ಟದ ಕೈಯಿಂದ ನಿಮ್ಮ ಅದೃಷ್ಟ one six eight six one six eight six Prajwal Udupi ಅವರು ಗೆದ್ದಿದ್ದಾರೆ ಒಂದು ಚಿನ್ನದ ಉಂಗುರ. Heartly congratulations to everybody. I S ಐದು ಚಿನ್ನದ ಉಂಗುರ ಆಯ್ಕೆಯಾಗಿದೆ, ಇನ್ನು ಎರಡು ಉಂಗುರ ಬಾಕಿ ಇದೆ. ಆರನೆಯ ಅದೃಷ್ಟಶಾಲಿಯ ವ್ಯಕ್ತಿಯ coupon number is three zero eight three three zero eight three.
Rifarida Ripponpet.
ರಿಫಾರಿದ Ripon Ripponpet ಅವರಿಗೆ ಸಂದಿದೆ ಗೋಲ್ಡ್ ರಿಂಗ್. ಆರು ಆಯ್ಕೆ ಆಗಿದೆ, ಇನ್ನು ಕೇವಲ ಒಂದು ಆಯ್ಕೆ ಮಾತ್ರ ಗೋಲ್ಡ್ ರಿಂಗ್ ಬಾಕಿ ಇದೆ. I want you all to stay back because ಈ ಗೋಲ್ಡ್ ರಿಂಗ್ ಆದ್ಮೇಲೆ ಬಂಪರ್ ಬಹುಮಾನಗಳನ್ನು ಕೂಡ ನಾವು ಡ್ರಾ ಮಾಡ್ಲಿಕ್ಕಿದ್ದೇವೆ. ಸೊ the ಕೊನೆಯ ಚಿನ್ನದ ಉಂಗುರವನ್ನು ಪಡೆಯುವಂತಹ ವ್ಯಕ್ತಿಯ coupon number is two zero two six two zero two six two zero two six. Munir Karkala ಅವರು ಗೆದ್ದಿದ್ದಾರೆ. I guess ಇವತ್ತು ಕಾರ್ಕಳದವರು ಮಧ್ಯಾಹ್ನ ಎಂತ ಊಟ ಮಾಡಿದ್ದಾರೆ ಗೊತ್ತಿಲ್ಲ, ಎಲ್ಲ ಬಹುಮಾನ ಅವರಿಗೆ ಹೋಗ್ತಾ ಉಂಟು. ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಮೂಡುಬಿದ್ರಿಗೆ ತುಂಬಾ ಬಹುಮಾನ ಬಂದಿತ್ತು. ಒನ್ ಟೈಮ್ ಸುರತ್ಕಲ್ಗೆ ತುಂಬಾ ಎಲ್ಲ ಬಹುಮಾನಗಳು ಸುರತ್ ಕೃಷ್ಣಾಪುರಕ್ಕೆ ಹೋಗಿತ್ತು. ಈ ಬಾರಿ ಕಾರ್ಕಳಕ್ಕೆ ಸಾಧಾರಣ ಒಂದು ಐದರಿಂದ ಆರು ಬಹುಮಾನ ಹೋಗಿ ಆಗಿದೆ ಆಲ್ರೆಡಿ. Very happy. ಗೆದ್ದಂತಹ ಎಲ್ಲ ವಿಜೇತರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನ ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಕಡೆಯಿಂದ ಅರ್ಪಿಸ್ತಾ ಇದ್ದೇವೆ. ನಮ್ಮ ಗೆಸ್ಟ್ಗಳೆಲ್ಲರೂ ಅವರ ಮಾತಿಲ್ಲದೆ ಅವರ ಮೌನದಲ್ಲಿ ನಮಗೆ ಅಭಿನಂದನೆಯನ್ನ ಸಮರ್ಪಿಸಿದ್ದಾರೆ. ಸೊ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಸರ್ ಇದ್ದಾರೆ, ಫಿರೋಜ್ ಖಾನ್ ಸರ್, ಒಂದೆರಡು ಮಾತು ಕೇಳಿ ಅಲ್ಲ.
Hi everyone, Shine Enterprises shine ಫ್ಯಾಮಿಲಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇದೇನಿದು ನಮಗೆ ಆರನೇ ಡ್ರಾ ನಡೀತಾ ಇದೆ. ಇನ್ನು ಕನಸಿನ ಮನೆ, ಮೊದಲ ಕನಸಿನ ಮನೆ ಹತ್ತನೇ ತಿಂಗಳಿಗೆ, ಇನ್ನು ನಾಲ್ಕು ತಿಂಗಳು ಬಾಕಿ ಇದೆ. ಅದೇ ರೀತಿ ನಿಮ್ಮ ನಾವು ಇದು ಮಾಡಿದಾಗೆ ಎರಡು ಮನೆಗಳು ಇಟ್ಟಿದ್ದೇವೆ. ಫಸ್ಟ್ ಹತ್ತನೇ ತಿಂಗಳಿಗೆ, ಹದಿನೈದು ಟ್ವೆಂಟಿಯತ್ ಮಂತಿಗೆ ಇನ್ನೊಂದು ಮನೆ ಇದೆ. ನಮ್ಮೊಂದಿಗೆ ಸಹಕರಿಸಿದಂಥ ನಿಮಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳು. ಆಮೇಲೆ ಬಹಳ ಸಂತೋಷ ವಿಷಯ ಏನೆಂದರೆ, ಬಿಫೋರ್ ಟ್ವೆಂಟಿ ಫೈವ್ ಸ್ವಲ್ಪವೇ ಕಾಯಿನ್ ಬಂದಿದೆ, ಆದಷ್ಟು ಜನ ನಮ್ಮಲ್ಲಿ ಸಹಕರಿಸಿದ್ದಾರೆ. ಆದ್ದರಿಂದ ಇವತ್ತು ನಾನು ಇದೇ ರಿಕ್ವೆಸ್ಟ್ ಮಾಡ್ತೇನೆ ಅಂತೇಳಿ, ಬಿಫೋರ್ ಇಪ್ಪತ್ತೈದು ತಾರೀಕಿಗೆ ಎಲ್ಲರೂ ನಿಮ್ಮ ಕಂತನ್ನು ಕಟ್ಟಬೇಕಾಗಿ ಕೇಳ್ಕೊಳ್ತೇನೆ. ಯಾಕಂದರೆ ಇಪ್ಪತ್ತೈದು ಆಮೇಲೆ ಕಟ್ಟಿದವರು ಕೇವಲ ಬಂಪರ್ ಪ್ರೈಸ್ ಮಾತ್ರ ಸಿಗ್ತದೆ, ಈ ಸರ್ಪ್ರೈಸ್ ಗಿಫ್ಟ್ ಏನು ಸಿಕ್ಕುದಿಲ್ಲ. ಅದು ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂದರೆ, ಇದಕ್ಕೆ ನೀವು ಕಾಂಪೀಟ್ ಆಗಬೇಕಂದ್ರೆ ಬಿಫೋರ್ ಟ್ವೆಂಟಿ ಫೈವ್ ಎಲ್ಲರೂ ಹಣವನ್ನು ಕಟ್ಟಬೇಕಾಗಿ ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. Thank you, thank you every all.
Thank you so much sir. Sir ಹೇಳಿದ ಹಾಗೆ ಇಪ್ಪತ್ತೈದನೇ ತಾರೀಕು ನಂತರ ಯಾರು ಕಟ್ತೀರಿ ಅವರು ಕೇವಲ ಒಂದು ಬಂಪರ್ ಬಹುಮಾನವನ್ನು ಮಾತ್ರ ಗೆಲ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನಿಮ್ಮ ಮೆಂಬರ್ಶಿಪ್ ಫೀಸನ್ನು ನೀವೆಲ್ಲ ಕಟ್ಟುತ್ತೀರಿ, ನಿಮಗೆಲ್ಲ ಮೂರು ಸರ್ಪ್ರೈಸ್ ಬಹುಮಾನಗಳು, ಏಳು ಗೋಲ್ಡ್ ರಿಂಗ್, ಅದರ ಜೊತೆಗೆ ಬಂಪರ್ ಬಹುಮಾನ ಎಲ್ಲವನ್ನ ಪಡ್ಕೊಳ್ಬೋದು. ಸೊ ದಯವಿಟ್ಟು ದಯವಿಟ್ಟು ಇದು ಒಂದು ಸವಿನಯ ವಿನಂತಿ ಏನಂದ್ರೆ, ಹೇಗೂ ಕಟ್ತೀರಿ, ಈ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಕಟ್ಟೋದಕ್ಕಿಂತ ಸ್ವಲ್ಪ ಹಿಂದೆ ನೀವು ಕಟ್ಟಿದ್ರೆ ಎಲ್ಲರಿಗೆ ಅನುಕೂಲ ಆಗ್ತದೆ. ಸೊ that ನೀವು ಬಹುಮಾನಗಳನ್ನು ಗೆಲ್ಬೋದು, ನಮಗೂ ಕೂಡ ಇಲ್ಲಿ ಈಸಿ ಆಗ್ತದೆ. ಸೊ ಇಲ್ಲಿ ಇರುವವರು ಈಚೆ ಇರುವಂತಹ ಕೂಪನ್ಸ್ಗಳು ಯಾರದೆಲ್ಲ ಇದೆ ನೀವು ಬೇಜಾರು ಮಾಡಬೇಡಿ. ಈಗ ನಿಮ್ಮ ಕಾಯಿನನ್ನು ನಾವು ಖಂಡಿತವಾಗಿ ನಮ್ಮ ಅದೃಷ್ಟದ ಬಾಕ್ಸ್ಗೆ ಹಾಕ್ತೇವೆ. I would like to request Firoz Khan sir, ಮೊದಲು ನಾವು ಮೂರು ಗೆದ್ದಂತಹ ಹಾಗೆ ಏಳು ಗೋಲ್ಡ್ ರಿಂಗ್ ಗೆದ್ದಂತಹ ಎಲ್ಲರ ಕೂಪನ್ಸ್ಗಳನ್ನ ನಮ್ಮ ಅದೃಷ್ಟದ ಬಾಕ್ಸಿಗೆ ಮತ್ತೆ ಹಾಕ್ತಿದ್ದೇವೆ. ಸೊ that ಮತ್ತೊಮ್ಮೆ ನೀವು ಬಂಪರ್ ಬಹುಮಾನವನ್ನ ಗೆಲ್ಬೋದು. ಸೊ ಎಲ್ಲರ ಕೂಪನ್ ಹಾಕಿ ಆಗಿದೆ. ಇನ್ನು ಉಳಿದಂತಹ ನೀವು ಇಪ್ಪತ್ತೈದು ತಾರೀಕು ನಂತರ ಕಟ್ಟಿದವರು ನಿಮ್ಮೆಲ್ಲರ ಕೂಪನ್ಸ್ಗಳನ್ನು ಕೂಡ ಹಾಕ್ತಾ ಇದ್ದೇವೆ. Shine enterprises M K group ಇದರ SEASON ಎರಡರ ಆರನೆಯ ಡ್ರಾದ ಬಂಪರ್ ಬಹುಮಾನದ ಎಲ್ಲ ಕೂಪನ್ಸ್ಗಳು ಈ ಅದೃಷ್ಟದ ಬಾಕ್ಸ್ನಲ್ಲಿದೆ. ಮೊದಲ ಆಯ್ಕೆಯನ್ನ ಮಾಡ್ತಿದ್ದಾರೆ ರಫೀಕ್ ಬಾಂಬೆ ಅವರು. ಸರ್ ಒಂದ್ಸಲ ನಿಮ್ದು ಕೈ ಹಾಗೆ ಪ್ಲೀಸ್ ಇನ್ನೊಮ್ಮೆ ತೋರಿಸಿಬಿಡಿ. ಎಂಪ್ಟಿ ಹ್ಯಾಂಡ್, ಇದರಲ್ಲಿ ಯಾವುದೇ ಕೂಪನ್ಸ್ಗಳು ಇಲ್ಲ, ದಯವಿಟ್ಟು ಗಮನಿಸಿ ಪ್ಲೀಸ್. ಸೊ ಆರನೆಯ ಡ್ರಾದ ಮೊದಲ ಐವತ್ತು ಸಾವಿರದ ವ್ಯಾಲ್ಯೂನ ಗೋಲ್ಡ್ ಅನ್ನು ಪಡೆಯುವಂತಹ ವ್ಯಕ್ತಿಯ coupon number is one six six eight one six six eight.
ನೂರು ಕೃಷ್ಣಾಪುರ.
ನೂರು ಕೃಷ್ಣಾಪುರ ಅವರು ಗೆದ್ದಿದ್ದಾರೆ ಐವತ್ತು ಸಾವಿರದ gold. I guess of course ಅವರೆಲ್ಲ ಭಾರಿ ಖುಷಿಯಾಗಿರ್ಬೋದು. ಅವರ ರಿಯಾಕ್ಷನ್ ಕೂಡ ನಾವು ಅವರಿಗೆ ಕರೆ ಮಾಡಿ ಖಂಡಿತವಾಗಿ ಕೇಳುವ.
ಮಾಡಿ.
ಐವತ್ತು ಸಾವಿರದ ಗೋಲ್ಡ್ ವ್ಯಾಲ್ಯೂ ಪಡ್ಕೊಂಡಿದ್ದಾರೆ.
Six six eight.
One double six eight. ದಯವಿಟ್ಟು ವೀಕ್ಷಕರಲ್ಲಿ ಮತ್ತೊಮ್ಮೆ ನಾನು ನಂಬರ್ ಹೇಳ್ತಾ ಇದ್ದೀನಿ, ಒನ್ ಸಿಕ್ಸ್ ಸಿಕ್ಸ್ ಏಟ್. ಅವರಿಗೆ ಕರೆ ಮಾಡಿ ಮಾತಾಡುವಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡುವ.
ಹಲೋ,
Hello, Nooru sir ಅಲ್ವಾ?
ಯಾರು? ಹಾ, ಒಂದೇ.
ನೂರು ಶೈನಿಂದ ಕಾಲ್ ಮಾಡ್ತಾ ಇರೋದು.
ಹಾ,
ಹಲೋ, ನೂರು ಇಲ್ಲ, ನೂರು
ಹೇಳಿ. ಹಾ, ಇಲ್ಲ.
ಎಲ್ಲಿ ಹೋಗಿದ್ದಾರೆ?
ಓ, ಯಾ- ಯಾಕೆ?
ಅಲ್ಲ, ಬೇಕಿತ್ತು. ಅವರು ಎಲ್ಲಿದ್ದಾರೆ ಈಗ?
ಈಗ ಹೊರಗಡೆ ಹೋಗಿದ್ದಾರೆ.
ಹೊರಗಡೆ ಹೋಗಿದ್ದಾರಾ?
ಹಾಂ,
Okay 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 okay.
ಅವ್ರು ಹೊರಗಡೆ ಹೋಗಿದ್ದಾರೆ. But yeah, heartly congratulations. Of course ಅವರನ್ನು ಮತ್ತೆ ನಾವು ಕರೆ ಮಾಡಿ ಅವರ ಬಹುಮಾನವನ್ನು ಅವರಿಗೆ ತಲುಪಿಸುವಂಥ ವ್ಯವಸ್ಥೆ ಖಂಡಿತವಾಗಿ ನಾವು ಮಾಡ್ತೇವೆ. ಸೊ ಆರನೇ ಡ್ರಾದ ಎರಡನೆಯ ಚಿನ್ನದ ಉಂಗುರದ ಆಯ್ಕೆಗಾಗಿ ಜಾವೀದ್ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. SEASON ಎರಡು ಆರನೆಯ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನ ಈ ಐದು ಐವತ್ತ ಮೂರಕ್ಕೆ ಎರಡನೆಯ ಗೋಲ್ಡ್ ರಿಂಗ್ ಅನ್ನ, ಎರಡನೆಯ ಚಿನ್ನವನ್ನ, ಐವತ್ತು ಸಾವಿರ ಚಿನ್ನವನ್ನ ಪಡೆಯುವಂತ coupon number one three three eight. ಆಗ ಬಂದದ್ದು ಒನ್ ಸಿಕ್ಸ್ ಸಿಕ್ಸ್ ಏಟ್ ಅಲ್ಲ, ಈಗ ಒನ್ ತ್ರೀ ತ್ರೀ ಏಟ್.
One three three
ಎರಡು ಸಹ ನಂಬರ್.
Zainab Koteshwar.
Zainab Koteshwara ಕುಂದಾಪುರಕ್ಕೆ ಚಿನ್ನ ಐವತ್ತು ಸಾವಿರ ವ್ಯಾಲ್ಯೂ ಇದು ಹೋಗಿ ಆಗಿದೆ. ಎರಡು ನಂಬರಲ್ಲಿ ಬಹಳ ಸಿಮಿಲಾರಿಟಿ ಇದೆ, ಒಂದು ಒನ್ ತ್ರೀ ತ್ರೀ ಏಟ್, ಇನ್ನೊಂದು one six six eight.
six eight.
Very nice.
Hello.
Hello, Zainab ಇದ್ದಾರಾ? ಹಲೋ,
ಹಾ, ಹಲೋ.
ಜೈನಬ್ ಇದ್ದಾರಾ?
ಹಾ, ಹೇಳಿ.
ಓ, ನೀವೇಯಾ?
ಹಾ.
ಸೊ ಇದು SHINE ENTERPRISES ಕಡೆಯಿಂದ ಕಾಲ್ ಮಾಡ್ತಾ ಇರೋದು.
ಹಾ.
ಸೊ ಇದು ನೀವು ಸ್ಕೀಮಿಗೆ ಜಾಯ್ನ್ ಆಗಿದ್ರಿ ಅಲ್ವಾ?
ಹೌದು.
ಓಕೆ, ಸ್ಕೀಮಿಗೆ ಜಾಯ್ನ್ ಆಗಿ ಈ ತಿಂಗಳು ನೀವು ಅದು ಮೆಂಬರ್ಶಿಪ್ ಕಟ್ಟಿದ್ದೀರಾ ಆ್ಯಕ್ಚುಲಿ?
ಹಾ, ಕಟ್ಟಿದ್ದೇವೆ.
ಓಕೆ, ಸೊ ಒಂದು ವೇಳೆ ನಿಮಗೆ ಹೀಗೆ ಸುದ್ದಿ ಬಂದರೆ ನೀವು ಏನಾದರೂ ಗೆದ್ದಿದ್ದೀರಂತ ಖುಷಿ ಆಗ್ತದಾ?
ಖುಷಿ ಆಗುತ್ತೆ.
ಸೊ ಅಫ್ಕೋರ್ಸ್ ನೀವು ಖುಷಿ ಪಡಲೇಬೇಕು, ಯಾಕಂದರೆ ನೀವು ಗೆದ್ದಿದ್ದೀರಿ ಈ ಆರನೇ ಡ್ರಾದ ಐವತ್ತು ಸಾವಿರದ ಗೋಲ್ಡ್.
ಹೌದಾ?
ಹಾಂ, ಹೌದೌದು. ನೀವು ಆ್ಯಕ್ಚುಲಿ ಕೋಟೇಶ್ವರ, ಕುಂದಾಪುರ ಕೋಟೇಶ್ವರ ಅಲ್ಲ?
ಹಾ, ಹೌದು.
ಓಕೆ, ನೀವು ಗೆದ್ದಿದ್ದೀರಿ ಐವತ್ತು ಸಾವಿರದ ಗೋಲ್ಡ್.
ಹಾ.
ಸೊ ಟೆಲ್ ಮೀ, ಇದು ಹೇಗೆ ಎಕ್ಸ್ಪೀ ಅಂದರೆ ಏನು ಅನ್ನಿಸ್ತಾ ಇದೆ ಈ ಮೂಮೆಂಟಲ್ಲಿ?
ಖುಷಿ.
ಖುಷಿ ಆಗ್ತದೆ.
ಹಾ.
ಎಂತಾದ್ರು ಚಿನ್ನ ತೆಗೆಯೋ ಪ್ಲಾನ್ ಇತ್ತಾ ಸದ್ಯಕ್ಕೆ?
ಸದ್ಯಕ್ಕೆ ಇರ್ಲಿಲ್ಲ.
ಇರಲಿಲ್ಲ, ಹಾಗಾಗಿ ನಿಮಗೆ ತೆಗೆಯದೇ ಬಂತು ಕಾಣೀಗ ಮನೆಗೆ.
ಹಾ.
Thank you so much madam, heartly congratulations ನಿಮಗೆ.
Welcome.
ಇದು ಮುಂದೆ ಕೂಡ ಹೀಗೆ ಯೋಜನೆಯನ್ನ ಮಾಡಿದರೆ ಖಂಡಿತವಾಗಿ ನೀವು ಜಾಯ್ನ್ ಆಗ್ತಿರಲ್ಲ, ಅಫ್ಕೋರ್ಸ್ ಜಾಯ್ನ್ ಆಗ್ತಿರಲ್ಲ.
ಜಾಯಿನ್ ಆಯ್ತು, ಹಾ.
Yes yes, thank you so much. ನಿಮಗೆ ನಿಮ್ಮ ಬಹುಮಾನ ಆದಷ್ಟು ಬೇಗ ತಲುಪಿಸ್ತಾರೆ, ಟೀಮಿಂದ ಕಾಂಟ್ಯಾಕ್ಟ್ ಮಾಡ್ತಾರೆ. Thank you very much. ನೀವು ಲೈವ್ ಅಲ್ಲಿದ್ದೀರಿ.
Thank you, welcome.
Thank you. Yeah, ಜೈನಬ್ ಕುಂದಾಪುರದ ಕೋಟೇಶ್ವರಕ್ಕೆ ಐವತ್ತು ಸಾವಿರದ ಗೋಲ್ಡ್ ಹೋಗಿ ಆಗಿದೆ. I guess ಇವತ್ತು ಗೆದ್ದಂತಹ ಎಲ್ಲರಿಗೂ ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಕಡೆಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಿಮ್ಮ ಕನಸಿನ ಮನೆ ಹತ್ತನೇ ತಿಂಗಳಿಗೆ ಡ್ರಾ ಆಗ್ಲಿಕ್ಕೆ ಇದೆ. ಒಂದು ಹತ್ತನೇ ತಿಂಗಳಿಗೆ, ಇನ್ನೊಂದು ಇಪ್ಪತ್ತನೇ ತಿಂಗಳಿಗೆ, ಎರಡು ಕನಸಿನ ಮನೆ ಡ್ರಾ ಆಗ್ಲಿಕ್ಕೆ ಇದೆ. ದಯವಿಟ್ಟು ಪ್ಲೀಸ್ ಯಾರಿಗೆಲ್ಲ ಬಹುಮಾನ ಬರಲಿಲ್ಲ ನೀವು ನಿರಾಶರಾಗಬೇಡಿ. ನಿಮ್ಗಂತ ಇನ್ನು ತುಂಬ ದೊಡ್ಡ ದೊಡ್ಡ ಬಂಪರ್ ಬಹುಮಾನಗಳು ಬಾಕಿ ಇದೆ. ಸೊ ಹಾಗಾಗಿ ದಯವಿಟ್ಟು ಯಾರೆಲ್ಲ ಮೆಂಬರ್ಶಿಪ್ ಫೀಸನ್ನು ಕಟ್ಟಿದ್ದೀರಿ ಸ್ವಲ್ಪ ಟ್ವೆಂಟಿ ಫಿಫ್ತ್ ಒಳಗೆ ಕಟ್ಟಿಬಿಡಿ, ಸೊ that ನೀವೆಲ್ಲ ಬಹುಮಾನಗಳನ್ನು ಕೂಡ ಗೆಲ್ಲಬಹುದು. ಸೊ ಟ್ವೆಂಟಿ ಫಿಫ್ತ್ ನಂತರ ಕಟ್ಟಿದರೆ ನೀವು ಖಾಲಿ ಮನೆ ಅಥವಾ ಹಾಗೆ ಬಂಪರ್ ಬಹುಮಾನ ಏನಿರ್ತಾರೆ ಅದನ್ನು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇರೋದು. ನಿಮ್ಮ ಕನಸಿನ ಮನೆ ತಯಾರಾಗ್ತದೆ, ನೀವು ಕನಸು ಕಾಣ್ತಾ ಇರಿ, ಖಂಡಿತವಾಗಿ ನಿಮಗೆ ನಿಮ್ಮ ಕನಸಿನ ಮನೆ ಸಿಗ್ತದೆ. Thank you so much. And also ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ನಮ್ಮ ಜೊತೆ ಇದ್ದಂತಹ ಮಿಸ್ಟರ್ ರಫೀಕ್ ಹಾಗೆ Javeed, thank you so much sir, thank you very much. And Firoz Khan sir, Muzafir, thank you so much, and all the team here. ಅದಕ್ಕಿಂತ ಹೆಚ್ಚಿನ thanks ನಿಮಗೆಲ್ಲ, ಯಾಕಂತಂದರೆ ನೀವು ಒಂದು ಭರವಸೆ ಇಟ್ಟು ನೀವೆಲ್ಲರೂ ನಮ್ಮ ಯೋಜನೆಗೆ ಸಹಕರಿಸ್ತಾ ಇದ್ದೀರಿ. ಹಾಗಾಗಿ ಎಲ್ರಿಗಿಂತ ದೊಡ್ಡ thanks ನಿಮಗೆ ನಾವು ಹೇಳಬೇಕು. ಮುಂದಿನ ಡ್ರಾದಲ್ಲಿ ಮತ್ತೆ ಇಪ್ಪತ್ತೆಂಟು ತಾರೀಕಿಗೆ ಮುಂದಿನ ತಿಂಗಳು ಸಿಗುವ, ಅಲ್ಲಿವರೆಗೆಲ್ಲ ನೋಡ್ತಾ ಇರಿ Spandana YouTube channel. Thank you.